ಮಾತಾಸ್ಕಂದ ದೇವಿ ಆರಾಧನೆ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನವರಾತ್ರಿಯ ಐದನೇ ದಿನ, ಹಂಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸ್ಯಾರಿ ತೋರಿಸ್ತೀನಿ ನೋಡಿ, ಈ ಥರ ಇದೆ ಸ್ಯಾರಿ ಫುಲ್ಲು. ಇದು ಡಬಲ್ ಕಲರ್ ಸ್ಯಾರಿ, ಚೆನ್ನಾಗಿದೆ. ಇದು ತಗೊಂಡು ಏನಿಲ್ಲ ಅಂದರೂ ಒಂದು ಹತ್ತು ವರ್ಷ ಆಯಿತು. ಟ್ರೆಂಡ್ ಅಂದರೆ ಹತ್ತು ವರ್ಷದ ಹಿಂದಿಂದೆ ಇವಾಗ ಟ್ರೆಂಡ್ ಅಷ್ಟೇ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವ್ಲಾಗ್ನು ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಕಲರ್ ಬಂದುಬಿಟ್ಟು ಪಿಕಾಕ್ ಗ್ರೀನ್, ಅಂದರೆ peacock colour, peacock in green. ಇದು ಡಬಲ್ ಕಲರ್ ಗ್ರೀನು ಮತ್ತು peacock peacock in double colour ಇರುತ್ತಲ್ಲ, ಅದೇ ಥರ ಸೇಮ್ ಇದೆ ಇದನ್ನು. ಇವತ್ತು ಐದನೇ ದಿನ ಆಗಿರೋದ್ರಿಂದ ರೈ ಇದು ಪಿಕಾಕ್ ಗ್ರೀನ್ ಹಾಕ್ಕೊಂಡಿದ್ದೀನಿ. ಇವತ್ತು ಮಾತಾ ಸ್ಕಂದ ದೇವಿ ಆರಾಧನೆ, ಆ ವ್ಲಾಗು ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ಪೂಜೆ ಯಾವ ಥರ ಆಯಿತು, ಯಾವ ಥರ ಮಾಡ್ಕೊಂಡೆ ಅಂತ. ಇವತ್ತಿನ ನೈವೇದ್ಯ ಬಂದುಬಿಟ್ಟು ತುಂಬ ಜನ ಕೇಳ್ತಾ ಇದ್ದೀರಾ ನೈವೇದ್ಯ ಏನು ಅಂತ, ಅದು ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ನೈವೇದ್ಯ ಬಾಳೆಹಣ್ಣಿಂದು, ಬಾಳೆಹಣ್ಣಿಂದ ಏನಾದರೂ ಮಾಡ್ಬೋದು, ಬಾಳೆಹಣ್ಣು ಇಟ್ಟಾದರೂ ಮಾಡ್ಬೋದು, ಅಥವಾ ಬಾಳೆಹಣ್ಣು ಮತ್ತು ಅದ್ರ ಜೊತೆಗೆ ಹಣ್ಣುಗಳೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸಕ್ಕರೆ ಇಲ್ಲ ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಅದನ್ನೇ ನೈವೇದ್ಯಕ್ಕೂ ಇಡ್ಬೋದು. ಸಿಂಪಲಾಗಿ ಇರುತ್ತೆ ಇವತ್ತಿನ ನೈವೇದ್ಯ. ಇಲ್ಲ ಬೆಲ್ಲದಿಂದ ಏನಾದರೂ ಮಾಡ್ಕೋಬೋದು, ಬಾಳೆಹಣ್ಣಿಂದ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಮಾಡ್ಕೊಂಡಿರೋದು ಬಾಳೆಹಣ್ಣಿಂದ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ಬನ್ನಿ ಕಂಟಿನ್ಯೂ ಆಗುತ್ತೆ ವ್ಲಾಗ್ ನೋಡ್ಕೊಬರೋಣ. ಇವತ್ತು ಎರಡೂವರೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಪೂಜೆ ಇರೋದ್ರಿಂದ ಮತ್ತು ಇವತ್ತು ಏನು ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಪೂಜೆ ಸಾಮಾನುಗಳನ್ನು ತೊಳ್ಕೊಬೇಕು. ಆದ್ದರಿಂದ ಇವತ್ತು ಎರಡೂವರೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ಮೂರು ಗಂಟೆಯಿಂದ, ಇವತ್ತು ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇರೋದ್ರಿಂದ ಮೂರು ಎರಡೂವರೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟ್ಯಾಂಡೆಲ್ಲ ಅಲ್ಲಿ ಹೊರಗಿಟ್ಬಿಟ್ಟು ಇವಾಗ ಕಸ ಗುಡಿಸಿದಾಯಿತು. ಇವಾಗ ನೆಲ ಒರೆಸ್ಕೊ ಬರ್ತಾ ಇದ್ದೀನಿ. ನೆಲ ಒರೆಸ್ಬಿಟ್ಟು ಹೊರಗೆ ನೀರು ಹಾಕ್ಬಿಟ್ಟು ಹೊರಗೆ ಕಸ ಗುಡಿಸಿದ್ದಾಯ್ತು. ಹೊರಗೆ ನೀರು ಹಾಕಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಡೋದಷ್ಟೇ, ಇನ್ನೇನಿಲ್ಲ. ಇವಾಗೆಲ್ಲನೂ ಮಾಡ್ಕೊಳ್ಬೇಕಂದ್ರೆ ಅಂದರೆ ಇನ್ನೊಬ್ರು ಇದ್ದರೆ ಚೆನ್ನಾಗೆ ವೀಡಿಯೋ ಮಾಡಿಕೊಡೋಕ್ಕೆ. ನಾನು ಒಂದೇ ಕಡೆ ಸ್ಟ್ಯಾಂಡ್ ಇಟ್ಬಿಟ್ಟು ಮಾಡ್ತೀನಲ್ಲ, ಅಷ್ಟು ನೀಟಾಗಿ ಬರೋಲ್ಲ. ಒಬ್ಬ ಸಿಸ್ಟರ್ ಕೇಳಿದ್ದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ಇವಾಗ ದೇವಸ್ ಏನು ಬನ್ನಿ ಮರದ ಪೂಜೆಗೆ ಬಂದಿದ್ದೀನಿ. ಇವತ್ತು ಸ್ಕಂದ ಮಾತಾ ಅವ್ರದ್ದು ಅಮ್ಮನವ್ರದ್ದು ಪೂಜೆ. ಇವಾಗ ಬಂದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದಕ್ಕೆ ಕಂಕಣ ಕಟ್ಟಬೇಕು. ಈ ಕಡೆ ಯಾರೂ ಕಟ್ಟಲ್ಲ, ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇದ್ದೀನಿ, ಈ ಕಡೆ ಯಾರೂ ಕಟ್ಟೋದಿಲ್ಲ. ಅಂದರೆ ಊರ ಕಡೆ ಇರೋರು ವ್ಲಾಗ್ ನೋಡಿದರೆ ಕೇಳ್ತಾರೆ ಯಾಕೆ ಕಟ್ಟಲ್ಲ ಅಂತ. ಯಾಕೆ ಕಟ್ಟಲ್ಲ ಅಂತ ನನಗೂ ಗೊತ್ತಿಲ್ಲ.
ಹೌದು, ಅವ್ರನ್ನೇ ಕೇಳ್ಕೋಬೇಕು ಅಂತಂದು ಹೇಳ್ತಾ ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಹೂವು ಹೂವು ಒಂದು ಸ್ವಲ್ಪ ಕಟ್ಬಿಟ್ಟು ಎತ್ಕೊಬಂದಿದ್ದೆ. ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ಅಲ್ಲಿ ಮೇಲೆ ದಾರ ಸುತ್ತಿರ್ತಾರಲ್ಲ, ಅದಕ್ಕೆ ಸಿಕ್ಸೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಸಿಕ್ಸೋದು ಬೇಡ ಅಂತಂದು ಹೇಳ್ಬಿಟ್ಟು ಕೆಳಗೆ ಸಿಕ್ಸ್ತಾ ಇದ್ದೀನಿ. ಮರದ ಚಕ್ಕೆಗಳು ಇರ್ತಾವಲ್ಲ, ಅದಕ್ಕೆ ಸಿಕ್ಸ್ಕೊಬಿಟ್ಟೆ. ನನಗಿನ್ನ ಮುಂಚೆ ಬಂದಿರೋರು ಆರತಿ ಮಾಡ್ತಾ ಇದ್ದಾರೆ. ಅವರು ಆರತಿ ಮಾಡಿದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವಾಗ ಅವರು ಆರತಿ ಮಾಡ್ಕೊಂಡು ಹೋದರು. ನಾನು ಎಡೆಯಲ್ಲೇ ಇಟ್ಕೊತಾ ಇದ್ದೀನಿ. ಅಂದರೆ ಇವತ್ತು ನೈವೇದ್ಯಕ್ಕೆ ಏನೇನು ತಂದಿದ್ದೀನೋ ಅದೆಲ್ಲ, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಏನೇನು ತಂದಿದ್ದೀನೋ ಅದೆಲ್ಲ ಇಡ್ತಾಯಿದ್ದೀನಿ. ಪ್ರತಿ ಸರಿನೂ ಅದೇ ಥರ ಅಲ್ಲಿ ನೀರು ಚೆಲ್ಲಿದೆ, ನೀರು ಹಾಕಿರ್ತೀವಲ್ಲ ಪ್ರತಿ ದಿನವೂ ಅಷ್ಟೇ, ಅಲ್ಲಿ ನೀರು ಹಾಕಿರ್ತಾರಲ್ಲ, ಎಣ್ಣೆ ಎಲ್ಲ ಚೆಲ್ಲಿರ್ತಾರೆ, ಆ ಸೀರೆಗೆಲ್ಲ ಕೆಳಗೆ ಅಂಚಿಗೆಲ್ಲ ಆಗಿಬಿಟ್ಟಿರುತ್ತೆ, ಅದು ಹೋಗೋದಿಲ್ಲ ಎಣ್ಣೆ ಜಿಡ್ಡು ಮತ್ತು ಕಪ್ಪು ಕಲೆ ಎಲ್ಲ. ಆದ್ದರಿಂದ ಇವತ್ತೊಂದು ಸ್ವಲ್ಪ ಸೀರೆನೇ ಮೇಲೆ ಕುಟ್ಕೊಬಂದಿದ್ದೀನಿ. ಡೈಲಿ ಅದೇ ಥರ ಆಗೋದು ಬೇಡ, ಅದು ಕಲೆಗಳು ಹೋಗಲ್ಲ. ಆದ್ದರಿಂದ ಇವತ್ತು ಒಂದು ಸ್ವಲ್ಪ ಮೇಲೆ ಕುಟ್ಕೊಬಂದಿದ್ದೀನಿ. ಮೇಲೆ ಕರೆಸ್ತಾ ಐತೆ ನನಗೂ. ಆದಷ್ಟು ಬನ್ನಿ ಮರದ ಪೂಜೆಗೆ ಡ್ರ ಮದುವೆ ಆಗಿರೋರು ಸೀರೆ ಉಟ್ಕೊಬಂದರೆ ಚೆನ್ನಾಗಂತಂದು ಹೇಳಿದರು. ಇವತ್ತು ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ ಅಂದ್ಕೊಂಡಿದ್ದೀನಿ. ಇವತ್ತು ಟೆರೆಸ್ ಮೇಲೆ ಅಂದರೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಗಾಳಿ ಜಾಸ್ತಿ ಇದೆ, ಆದ್ದರಿಂದ ಅಡ್ಜಸ್ಟ್ ಮಾಡ್ಕೊತೀರ ಅಂತಂದೇಳಿ ಇವಾಗ ಎಡೆ ಎಲ್ಲ ಇಟ್ಕೊಂಡಿದ್ದಾಯಿತು. ದೀಪ ಹಚ್ಕೋಬೇಕು, ಅದಕ್ಕೆ ನೋಡ್ತಾ ಇದ್ದೀನಿ. ದೀಪ ಹಚ್ಚೋದಕ್ಕೆ ಬತ್ತಿಗಳೆಲ್ಲ ಹಾಕ್ತಾಯಿದ್ದೀನಿ. ಬತ್ತಿ ಹಾಕಿಬಿಟ್ಟು ದೀಪ ಹಚ್ಕೊಳೋದು. ಈ ಗಾಳಿಗೆ ಬತ್ತಿ ಸಮೇತ ಇರಲ್ಲ. ನಾನು ಪ್ರತಿ ವರ್ಷವೂ ನೋಡ್ತೀನಿ, ಇಷ್ಟೊಂದು ಗಾಳಿ ಅಂದರೆ ಈ ನವರಾತ್ರಿ ಸ್ಟಾರ್ಟ್ ಆಯ್ತು ಅಂದರೆ ಮಳೆ ಗಾಳಿ ಎರಡೂ ಇದ್ದೇ ಇರುತ್ತೆ. ಇವಾಗ ಮಳೆನೂ ಬರ್ತಾ ಇರುತ್ತೆ, ಗಾಳಿನೂ ಬರ್ತಾ ಇರುತ್ತೆ. ನನ್ನ ಪುಣ್ಯಕ್ಕೆ ಇವತ್ತು ಮಳೆ ಮೂರು ಗಂಟೆಗೆ ನಿಂತೋಯ್ತು. ಆಮೇಲೆ ನಾಲ್ಕೂವರೆ ಹಂಗೆ ಬಂದಿದ್ದು. ಹೆಂಗೆಂಗೋ ಮಳೆ ಇರಲ್ಲ ಬಂದ ತಕ್ಷಣ. ಇವತ್ತು ಏನಪ್ಪ ಅಂದರೆ ಕರೆಂಟಿನ ಪ್ರಾಬ್ಲಮ್ಮು, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ತುಂಬಾ ಭಯ ಆಗ್ಬಿಟ್ಟಿತ್ತು. ಗಾಡಿಯಲ್ಲಿ ಬರ್ತಾಯಿದ್ದೀನಿ, ಕರೆಂಟ್ ಇಲ್ಲ. ಅರ್ಧ ದಾರಿಗೆ ಬಂದಮೇಲೆ ಕರೆಂಟ್ ಹೋಗ್ಬಿಡ್ತು. ಅಲ್ಲೇ ಇದ್ದ ಕರೆಂಟ್ ಹೋಯ್ತು. ಒಂದು ಹತ್ತು ನಿಮಿಷ ಕೂತ್ಕೊಂಡೆ, ಆಮೇಲೆ ಹತ್ತು ನಿಮಿಷ ಆದಮೇಲೆ ಕರೆಂಟ್ ಬಂತು. ಮತ್ತೆ ಬರ್ತಾಯಿದ್ದೀನಿ, ಮತ್ತೆ ಅರ್ಧ ದಾರಿಲಿ ಒಬ್ಬಳೇ ರೋಡಲ್ಲಿ ಬರ್ತಾ ಇರೋದಕ್ಕೂ ತುಂಬ ಭಯ ಆಗ್ಬಿಡ್ತು. ಇವಾಗ ನೋಡಿ ಎಲ್ಲ ಆಯಿತು, ದಾರ ಸುತ್ತಬಿಟ್ಟು ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಅಗರಬತ್ತಿ ತಗೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಎಲ್ಲ ದೇವ್ರಿಗೂ ನೀರು ಹಾಕ್ಬಿಟ್ಟು, ಇಲ್ಲಿ ನೀರು ಇರಲ್ಲ, ಮನೆಯಿಂದನೇ ತಂದುಬಿಟ್ಟು ಮಾಡ್ಕೊತೀನಿ. ನಮ್ಮ ಕಡೆ ಎಲ್ಲ ಅಲ್ಲೇ ದೇವಸ್ಥಾನದ ಹತ್ರನೇ ನೀರು ಬಿಟ್ಟಿರ್ತಾರೆ, ಈ ಪೂಜೆಗೆ ಬರ್ತಾರಂತ. ಈ ಕಡೆ ಯಾಕೋ ಗೊತ್ತಿಲ್ಲ, ನೀರೇ ಬಿಟ್ಟಿರಲ್ಲ, ಮನೆಯಿಂದ ಎತ್ಕೊಬರ್ಬೇಕು. ಎತ್ಕೊಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಇವಾಗ ಅರ್ಶಿನ ಕುಂಕುಮ ಕೊಡೋಣ ಅವ್ರಿಗೆ ಅಂತಂದು ಬರೋಷ್ಟರಲ್ಲಿ ಕರೆಂಟೇ ಹೋಗ್ಬಿಡ್ತು. ಮತ್ತು ಫುಲ್ಲು ಭಯ ಆಗ್ತಾಯಿತ್ತು. ಇದೇನು ಅರ್ಶಿನ ಕುಂಕುಮ ಇಟ್ ಕೊಡೋಕೆ ಬಂದು ಅರ್ಶಿನ ಕುಂಕುಮ ಇಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿರ್ಬೋದು. ಇಲ್ಲ, ಅರ್ಶಿನ ಕುಂಕುಮ ಕೊಟ್ಟಾದಮೇಲೆ ನಾನು ಅಲ್ಲಿ ಇನ್ನೊಂದು ನಾಗರಕಲ್ಲು ಇತ್ತಲ್ಲ, ಅದಕ್ಕೆ ಪೂಜೆ ಮಾಡ್ತಾಯಿದ್ದೆ. ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಅಗರಬತ್ತಿ ತಗೊಂಡು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಕರೆಂಟ್ ಹೋಗಿದೆ ಆಲ್ರೆಡಿ. ನನಗೂ ತುಂಬ ಭಯ ಆಗ್ತಾಯಿತ್ತು. ನನ್ನ ಪಕ್ಕದಲ್ಲಿದ್ದರಲ್ಲ ಅವರು ಹೋಗಿಬಿಟ್ರು. ಅಯ್ಯಪ್ಪ ಫುಲ್ಲು ಭಯ ಭಯ ಅನ್ನಿಸ್ತಾ ಇತ್ತು. ಅಷ್ಟರಲ್ಲಿ ನಾನು ಪೂಜೆ ಮುಗಿಸೋ ಅಷ್ಟರಲ್ಲಿ ಇನ್ನೊಬ್ಬರು ಬಂದರು, ಅಲ್ಲಿಗೆ ಸಮಾಧಾನ ಆಯಿತು. ಕರೆಂಟ್ ಇಲ್ಲಾಂದರೆ ತುಂಬಾ ಭಯ ಆಗ್ಬಿಡುತ್ತೆ. ಇದು ಟಾರ್ಚ್ ಹಾಕೊಂಡಿರೋದು ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಕರೆಂಟ್ ಬರುತ್ತೆ ಹೋಗುತ್ತೆ, ಕರೆ ನೋಡ್ತಾ ಇರ್ಬೋದು, ಫುಲ್ ಕತ್ತಲೆ ಇದೆ. ಟಾರ್ಚ್ ಹಾಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ ವೀಡಿಯೋ ಮಾಡ್ಕೊತ. ಈ ಪೂಜೆ ಮುಗಿಸೋಷ್ಟರಲ್ಲಿ ಕರೆಂಟೂ ಬಂತು. ಫುಲ್ಲು ಭಯ ಆಗ್ಬಿಡುತ್ತೆ ಈ ಥರ ಆದಮೇಲೆ, ಅಂದರೆ ಫೋನಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ ಆದ್ದರಿಂದ. ಇವಾಗ ನೋಡಿ ಇದು ಏನೋ ಹತ್ತಿ ಮರ ಅಂತಾರಲ್ಲ, ಅದಕ್ಕೂ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಹತ್ತಿ ಮರದ ಪೂಜೆ ಮುಗಿಸ್ಕೊಂಡು ಇನ್ನೇನು ಬನ್ನಿ ಮರದ ಪೂಜೆ ಕಂಪ್ಲೀಟ್ ಆಯಿತು. ಇನ್ನೇನು ಗಣೇಶ ದೇವಸ್ಥಾನದ ಹತ್ರ ಆ ಪೂಜೆನೂ ಇದೆ, ಆ ಪೂಜೆನೂ ಶೇರ್ ಮಾಡ್ಕೋಬೇಕು. ಇಷ್ಟರಲ್ಲಿ ಕರೆಂಟು ಬಂತು. ಅಷ್ಟರಲ್ಲಿ ಇನ್ನೊಬ್ರು ಬಂದಿದ್ದರು, ಅವ್ರಿಗೆ ಕಂಕಣ ಕಟ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಬಿಟ್ಟೆ. ಅರ್ಶಿನ ಕುಂಕುಮ ಕೊಟ್ಬಿಟ್ಟು ತಾಂಬೂಲನೂ ಅವ್ರಿಗೆ ಕೊಟ್ಬಿಟ್ಟು ಇಲ್ಲಿಂದ ಇನ್ನೊಬ್ಬರು ಬಂದರು, ಅವ್ರಿಗೂ ಕೊಟ್ಬಿಟ್ಟು. ಅಂದರೆ ಈ ಕಡೆ ಯಾರು ಕೊಡೋದೇ ಇಲ್ಲ, ಇದೇನು ಪದ್ಧತಿ ಹಿಂಗೆ ಕೊಡ್ತೀರಲ್ಲ ಅರ್ಶಿನ ಕುಂಕುಮ ಅಂತಾರೆ. ಇದು ಕೊಡಲೇಬೇಕು. ನಮ್ಮ ಕಡೆ ಅಂತೂ ಬರೋಷ್ಟರಲ್ಲಿ ನಾವೇ ದೇವರಾಗ್ಬಿಟ್ಟಿರ್ತೀವಿ, ಯಾಕಂದರೆ ಆ ಥರ ಅರ್ಶಿನ ಕುಂಕುಮ ಕೊಡ್ತಾನೆ ಇರ್ತಾರೆ ಡೈಲಿನೂ. ಒಂದು ನಿಮಿಷ ಮಳೆ ಬರ್ತೈತೆ. ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಇವಾಗ ದೇವಸ್ಥಾನ ಹತ್ರ ಬಂದೆ. ಅಂದರೆ ಆಂಜನೇ ಸಾರಿ ಆಂಜನೇಯಕ್ಕೆ ಬಂತು ಗಣೇಶ ದೇವಸ್ಥಾನ ಹತ್ರ. ಗಣೇಶ ದೇವಸ್ಥಾನ ಹತ್ರ ಬಂದುಬಿಟ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಂದು ಹೇಳ್ತೆ. ಇವಾಗ ಧ್ವಜಸ್ತಂಭ ಇದೆಯಲ್ಲ, ಧ್ವಜಸ್ತಂಭದ ಹತ್ರ ಇರೋ ಅರ್ಶಿನ ಏನು ಹೂವು ಮತ್ತು ಅಗರಬತ್ತಿ ಕಡ್ಡಿ ಏನೇನು ಇರುತ್ತೋ ಕಸ ಎಲ್ಲ ತೆಗೆದುಬಿಟ್ಟು ಇವಾಗ ನೀರು ಹಾಕ್ತಾಯಿದ್ದೀನಿ. ಸುತ್ತು ನೀರು ಹಾಕ್ಬಿಟ್ಟು ಅಲ್ಲಿ ಒರೆಸ್ಬಿಟ್ಟು ಹಿಂದೆ ಮುಂದೆ ಆ ಕಡೆ ಪಾದ ಇರುತ್ತಲ್ಲ ಅದನ್ನ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಇಡಬೇಕು. ಆದ್ದರಿಂದ ಸುತ್ತು ನೀರು ಹಾಕ್ಕೊತ ಬರ್ತಾಯಿದ್ದೀನಿ. ಅಂದರೆ ನಾವು ಫಸ್ಟಿಗೆ ನೀರು ಹಾಕಿದರೆ ಆಮೇಲೆ ಬಂದವರು ಹಂಗೆ ಪೂಜೆ ಮಾಡ್ಕೊತಾರೆ ಅಂತಂದು ಹೇಳ್ಬಿಟ್ಟು, ಇಲ್ಲಾಂದರೆ ನೀರು ಹಾಕಿ ಪೂಜೆ ಮಾಡಿಲ್ಲ ಅಂದರೆ ಏನು ಸಮಾಧಾನ ಅನಿಸಲ್ಲ. ಆದ್ದರಿಂದ ಇವಾಗ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಇದು ಅರ್ಚಕರು ಬರ್ತಾರಲ್ಲ ಅವರು ಮತ್ತೆ ನೀರು ಹಾಕ್ಬಿಟ್ಟು ಅವರು ಅರ್ಶಿನ ಕುಂಕುಮ ಇಟ್ಬಿಟ್ಟು ದೀಪ ಏನು ಇಟ್ಟಿರ್ತೀನಿ, ದೀಪ ಏನು ತೆಗಿಯೋಕೆ ಹೋಗಲ್ಲ, ಹೂವು ತೆಗಿಯೋಕೆ ಹೋಗಲ್ಲ, ಸುಮ್ಮನೆ ಅಲ್ಲಿ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಡ್ತಾರೆ. ಆದ್ದರಿಂದ ಇವಾಗ ರಂಗೋಲಿ ಎಲ್ಲ ಹಾಕಿದ್ರಲ್ಲ ಅದನ್ನ ತೆಗೆದಬೇಕಲ್ಲ, ತೆಗೆದುಬಿಟ್ಟು ಪೂಜೆ ಮಾಡ್ಕೋಬೇಕು. ಆದ್ದರಿಂದ ಇವಾಗ ಆ ಕಡೆ ಪಾದ ಇತ್ತಲ್ಲ, ಪಾದಗೂ ಇಟ್ಬಿಟ್ಟೆ. ಈ ಕಡೆ ಒಂದು ದೇವರಿದೆ, ಅದಕ್ಕೂ ಇಟ್ಬಿಟ್ಟು ಇವಾಗ ಹೂವು ಇಡಬೇಕು. ಹಿಂದ್ಗಡೆ ಮಾತ್ರ ಪಾದಕ್ಕೆ ಮತ್ತು ಹಿಂದ್ಗಡೆ ದೇವ್ರಿಗೆ ಮಾತ್ರ ಹೂವು ಇಡ್ತಾಯಿದ್ದೀನಿ. ಮುಂದ್ಗಡೆ ಹೂವು ನಾನು ಪ್ರದಕ್ಷಿಣೆ ಹಾಕ್ತೀನಲ್ಲ, ಒಂದೊಂದೇ ಇಟ್ಬಿಟ್ಟು ಪ್ರದ ಪ್ರದಕ್ಷಿಣೆ ಹೊಡೆದ್ಬಿಟ್ಟು ಬೇಡ್ಕೊಳ್ಳೋದಷ್ಟೇ. ಅಲ್ಲಿ ಪೂಜೆ ಮುಗಿಸ್ಬಿಟ್ಟು ಇಲ್ಲಿ ಕಲ್ಲತ್ರ ಬಂದೆ, ನಾಗರ ಕಲ್ಲತ್ರ. ಇದು ಅರಳಿ ಮರ, ಅದಕ್ಕೆ ಇಲ್ಲಿ ಪೂಜೆ ಮಾಡಿಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿ ಇವಾಗ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದುಬಿಟ್ಟು ಹೋಗೋವಾಗಲೇ ಕ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಹೋಗಿದ್ದೆ, ಫೋಟೋ ಎಲ್ಲ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು. ಅದಕ್ಕೆ ಅರ್ಧ ಗಂಟೆ ಬೇಗ ಎದ್ದಿದ್ದು. ಡೈಲಿ ಮೂರು ಗಂಟೆಗೆ ಎದ್ದೇಳೋದು, ಎರಡೂವರೆಗೆ ಯಾಕೆಂದರೆ ಇದೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕಲ್ಲ, ಆದ್ದರಿಂದ ಅರ್ಧ ಗಂಟೆ ಬೇಗ ಎದ್ದೆ. ಇವಾಗ ಬಂದುಬಿಟ್ಟು ಇವಾಗ ಎಲ್ಲದನ್ನು ಜೋಡಿಸ್ಕೊತಾ ಇದ್ದೀನಿ ಫಾಸ್ಟ್ ಫಾಸ್ಟಾಗಿ. ಎಷ್ಟು ಬೇಗ ಎದ್ರೂ ಅಂದರೆ ಇವಾಗ ಒಂದು ಸ್ವಲ್ಪ ಕೋಲ್ಡು ಕೆಮ್ಮು.
ಸ್ವಲ್ಪ ತಲೆನೋವು ಇರೋದ್ರಿಂದ ಈ ಮಾತ್ರೆ ಹಾಕ್ಕೊಂಡು ಮಲ್ಕೊಂಡ್ರೆ ಕಣ್ಣೇ ಬಿಡೋಕ್ಕಾಗಲ್ಲ. ಎಚ್ಚರ ಆದರೂ ಇನ್ನೂ ಒಂದು ಐದು ನಿಮಿಷ ಮಲ್ಕೊಳ್ಳೋಣ ಅನಿಸುತ್ತೆ ಅಷ್ಟೇ, ನಾನು ಮಲ್ಕೊಳಕ್ಕೆ ಹೋಗಲ್ಲ. ಆದ್ದರಿಂದ ಏನು ಟ್ಯಾಬ್ಲೆಟ್ ಏನೂ ಹಾಕ್ಕೊಂಡಿಲ್ಲ ಅಂದರೆ ಕರೆಕ್ಟಾಗಿ ಎಚ್ಚರ ಆಗುತ್ತೆ, ಎದ್ದೇಳ್ತೀನಿ. ಈ ಟ್ಯಾಬ್ಲೆಟ್ ಏನಾದರೂ ಹಾಕ್ಕೊಂಡ್ರೆ ಕಣ್ಣು ಚುಚ್ಚಿದಂಗೆ ಆಗುತ್ತೆ, ಎದ್ದೇಳೋಕ್ಕೆ ಆಗಲ್ಲ. ಆದ್ದರಿಂದ ಇವಾಗ ಅದಕ್ಕೆ ಇವತ್ತು ಬೇಗ ಎದ್ದೇಳಬೇಕಂತಲೇ ಎಷ್ಟೇ ನನಗೆ ಕೋಲ್ಡು ಕೆಮ್ಮಿದ್ರು ಟ್ಯಾಬ್ಲೆಟೇ ಹಾಕ್ಕೊಳಕ್ಕೆ ಹೋಗಿಲ್ಲ. ಎರಡೂವರೆಗೆ ಎದ್ದೇಳಬೇಕು ಅಂತಂದೇಳ್ಬಿಟ್ಟು ನಿನ್ನೆ ಮೂರುವರೆ ಮೂರು ಕಾಲಾಗ್ಬಿಡ್ತು ಎದ್ದೇಳೋಷ್ಟರಲ್ಲಿ. ಅಂದರೆ ಕಣ್ಣೇ ಬಿಡೋಕ್ಕಾಗಲ್ಲ, ಡೈಲಿ ಹಗಲೊತ್ತು ಮಲ್ಕೊಳಲ್ಲಲ್ವ, ಡೈಲಿ ಅಷ್ಟೊತ್ತಿಗೆ ಎದ್ದು ಹೇಳ್ಬಿಟ್ಟು ತಲೆನೋವು ಬಂದುಬಿಟ್ಟಿತ್ತು. ಆದ್ದರಿಂದ ಇವಾಗ ಕಳಶ ಎಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ಹೂವು ಜೋಡಿಸ್ಕೊತಾ ಇದ್ದೀನಿ ಒಂದೊಂದೇ. ಹಾಗೆ ದೀಪಕ್ಕೆ ಏನು ಬತ್ತಿ ಹಾಕ್ಬಿಟ್ಟು ಬತ್ತಿನೂ ಅಂದರೆ ಬತ್ ಹೊಸ್ದಾಗಿ ಇದು ಮಾಡಿರ್ತೀವಲ್ಲ, ಬತ್ತಿ ಎಲ್ಲ ಹಾಕ್ಬಿಟ್ಟು ಅಂದರೆ ಹೊಸ್ದಾಗಿ ತೊಳ್ಕೊಂಡಿದ್ದೀನಿ ಎಲ್ಲ. ತೊಳ್ಕೊಂಡು ಇವಾಗ ಬತ್ತಿ ಎಲ್ಲ ಹಾಕ್ಬಿಟ್ಟು ಇವಾಗ ಹೂವು ಜೋಡಿಸ್ಕೊತಾ ಇದ್ದೀನಿ. ನಾವು ಇವತ್ತು ನೈವೇದ್ಯಕ್ಕೆ ಏನೂ ಮಾಡಿಲ್ಲ, ಅಂದರೆ ಬಾಳೆಹಣ್ಣೆ ನೈವೇದ್ಯಕ್ಕೆ ಇಟ್ಟಿರೋದ್ರಿಂದ ಇವತ್ತು ಬಾಳೆಹಣ್ಣಿನ ನೈವೇದ್ಯ ಇರೋದು, ಆದ್ದರಿಂದ ಬಾಳೆಹಣ್ಣೆ ಇಡ್ತಾಯಿದ್ದೀನಿ. ಹಣ್ಣು ಮತ್ತು ಬಾಳೆಹಣ್ಣು ಇಡ್ತಾಯಿದ್ದೀನಿ. ಏನು ನೆನ್ನೆ ಇಟ್ಟಿರೋ ಹಣ್ಣುಗಳೆಲ್ಲ ತೆಗೆದುಬಿಟ್ಟು, ನಿನ್ನೆ ಇಕ್ಕಿರೋ ಹೂವು ಎಲ್ಲ ತೆಗೆದುಬಿಟ್ಟು ಹೊಸ್ದಾಗಿ ಇಡ್ತಾಯಿದ್ದೀನಿ ಅಷ್ಟೇ. ಡೈಲಿ ಅಷ್ಟೇ ಹೊಸ್ದಾಗಿ ಇಟ್ಕೊತಾ ಹೋಗ್ತೀನಿ. ಇವಾಗ ಎಲ್ಲ ಜೋಡಿಸಿದ್ದಾಯಿತು, ಫೈನಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಾನು ಪೂಜೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕೋತಿಗಳು ಬಂದು ಸಾಲಾಗಿ ನೋಡ್ತಾ ಇದ್ವು, ಏನಾದರೂ ಕೊಡ್ತಾಳೆ ಅಂತ. ಡೈಲಿ ತಿಂತಾವಲ್ಲ, ಅವಕ್ಕೊಂದು ಅಭ್ಯಾಸ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಆರತಿ ಮಾಡ್ಕೊತಾ ಇದ್ದೀನಿ. ಅವು ಬಾಗಿಲಿಗೆ ಇದು ಮಾಡ್ತಾ ಇದೆ ಸೌಂಡು, ಅದಕ್ಕೆ ಆ ಕಡೆ ನೋಡ್ತಾ ಇರೋದು. ಇವಾಗ ಮನೆ ತುಂಬ ಆರತಿ ಎಲ್ಲ ತೆಗೆದುಬಿಟ್ಟು ಫೋಸ್ ಕೊಟ್ಟೆ ಒಂದು ಫೋಟೋ.
ವ್ಲಾಗ್ ಈ ಥರ ಇತ್ತು, ನಿಮಗೆ ಯಾವ ಥರ ಅನಿಸ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನಾಳೆ ಇದಕ್ಕಿಂತ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.